ಎಲ್ರಿಗೂ ನಮಸ್ಕಾರ, ನಾನು ನಯನ. ಸದ್ಯ ಟಿ ಟ್ವೆಂಟಿ ವಿಶ್ವಕಪ್ ನಡೀತಾ ಇದೆ. ಸಣ್ಣ ಸಣ್ಣ ತಂಡಗಳು ಕೂಡ ಉತ್ತಮ ಪ್ರದರ್ಶನವನ್ನು ನೀಡ್ತಾ ಇದ್ದಾವೆ. ಭಾರತ ತಂಡ ಕೂಡ ಉತ್ತಮ ಪ್ರದರ್ಶನವನ್ನು ನೀಡಿ ಮುನ್ನುಗ್ತಾ ಇದೆ. ಇನ್ನು ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಆಟವಾಡ್ತಾ ಇರುವಂತದ್ದು ಇಪ್ಪತ್ತು ತಂಡಗಳು. ಆದ್ರೆ ಕ್ರಿಕೆಟ್ ಅಂದ್ರೆ ಕೆಲವು ದೇಶಗಳಲ್ಲಿ ಸೋಮಾರಿ ಆಟ ಎನ್ನುವ ಮಾತಿದೆ. ಎಸ್, ಇನ್ನು ಒಲಿಂಪಿಕ್ಸ್ ಪಟ್ಟಿಯನ್ನು ಒಮ್ಮೆ ನೋಡಿದ್ರೆ ಚೀನಾ, ರಷ್ಯಾದಂತಹ ಬಲಾಢ್ಯ ರಾಷ್ಟ್ರಗಳು ಸದಾ ಮುಂಚೂಣಿಯಲ್ಲಿ ಇರ್ತವೆ. ಆದ್ರೆ ಕ್ರಿಕೆಟ್ ಅಂತ ಬಂದಾಗ ಎರಡೂ ದೇಶಗಳ ಹೆಸರೇ ಇರೋದಿಲ್ಲ. ಇನ್ನು ಅಮೆರಿಕ ಕೂಡ ಈ ಕ್ರೀಡೆಯಿಂದ ದೂರ ಉಳಿದಿತ್ತು. ಆದ್ರೆ ಈ ಬಾರಿಯ ವಿಶ್ವಕಪ್ನಲ್ಲಿ ಅಮೆರಿಕ ಮೊದಲ ಬಾರಿಗೆ ಆಟವಾಡ್ತಾ ಇದೆ. ಅಷ್ಟಕ್ಕೂ ಕ್ರಿಕೆಟ್ ಬಗ್ಗೆ ಬೇರೆ ದೇಶಗಳಲ್ಲಿ ಇರುವಂತ ಅಭಿಪ್ರಾಯವೇನು? ರಷ್ಯಾ, ಚೀನಾದಂತ ಬಲಿಷ್ಠ ರಾಷ್ಟ್ರಗಳು ಕ್ರಿಕೆಟ್ನಿಂದ ದೂರ ಉಳಿದಿದ್ಯಾಕೆ? ಕ್ರಿಕೆಟ್ ಅನ್ನ ಸೋಮಾರಿ ಆಟ ಅಂತ ಕರೆದ ದೇಶಗಳು ಈಗ ಕ್ರಿಕೆಟ್ ಬಗ್ಗೆ ಒಲವು ತೋರ್ತಾ ಇರೋದು ಯಾಕೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಕ್ರಿಕೆಟ್ ಅಂದ್ರೆ ಭಾರತೀಯರಿಗೆ ಬಹಳ ಪ್ರಿಯವಾದಂತ ಕ್ರೀಡೆ. ಇದಕ್ಕಿರುವಷ್ಟು ಅಭಿಮಾನಿಗಳು ಭಾರತ ದೇಶದಲ್ಲಿ ಬೇರೆ ಯಾವುದೇ ಕ್ರೀಡೆಗಳಲ್ಲಿ ಇಲ್ಲ. ಆದ್ರೆ ಕ್ರಿಕೆಟ್ ಅಂದ್ರೆ ಒಂದ್ ಕಾಲದಲ್ಲಿ ಸೋಮಾರಿಗಳ ಆಟ ಅನ್ನುವಂತಹ ಮಾತುಗಳನ್ನ ಬೇರೆ ದೇಶಗಳು ಕರೀತಾ ಇದ್ವು. ಆದ್ರೆ ಈಗ ಅದೇ ದೇಶಗಳು ಕ್ರಿಕೆಟ್ ಅನ್ನ ತಮ್ಮ ದೇಶದಲ್ಲಿ ಅಳವಡಿಸ್ಕೊಳ್ತಾ ಇದ್ದಾವೆ. ಕ್ರಿಕೆಟ್ ಅಂದಾಗ ಮೂರು ವಿಭಾಗದಲ್ಲಿ ನಡೆಯುತ್ತೆ. ಒಂದು ಟೆಸ್ಟ್, ಇನ್ನೊಂದು ಟಿ ಟ್ವೆಂಟಿ, ಮತ್ತೊಂದು ಏಕದಿನ. ಅದರಲ್ಲೂ ಕ್ರಿಕೆಟ್ ಅಂದ್ರೆ ಅಪ್ಪಟವಾದ ಕ್ರಿಕೆಟ್ ಅಂದ್ರೆ ಐದು ದಿನ ನಡೆಯುವ ಟೆಸ್ಟ್ ಅನ್ನೋದು ಕ್ರಿಕೆಟ್ ಪಂಡಿತರ ಹೇಳಿಕೆ. ಸದ್ಯ ಟೆಸ್ಟ್ ಆಡುವ ಹನ್ನೆರಡು ದೇಶಗಳನ್ನ ಗಮನಿಸಿದ್ರೆ ಒಂದು ಅಂಶ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ಎಲ್ಲಾ ದೇಶಗಳು ಒಂದಲ್ಲ ಒಂದು ಸಂದರ್ಭದಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಗೆ ನೇರ ಇಲ್ಲವೇ ಪರೋಕ್ಷವಾಗಿ ಒಳಪಟ್ಟಿರುವಂತ ದೇಶಗಳು. ಅಮೆರಿಕ, ಕೆನಡಾ ಮತ್ತು ಪಶ್ಚಿಮ ಆಫ್ರಿಕಾ ಮಾತ್ರ ಇದಕ್ಕೆ ತದ್ವಿರುದ್ಧವಾಗಿದೆ. ಇನ್ನು ಸೂಪರ್ ಪವರ್ ದೇಶಗಳಾದ ಫ್ರಾನ್ಸ್, ಜರ್ಮನಿ ದೇಶದಲ್ಲೂ ಕೂಡ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಕ್ರಿಕೆಟ್ ಅನ್ನ ಆಡ್ತಾ ಇದ್ರು. ಆದ್ರೆ ವಿಶ್ವ ಮಹಾಯುದ್ಧ ಸೇರಿದಂತೆ ಹಲವು ಕಾರಣಗಳಿಂದ ಕ್ರಿಕೆಟ್ ಮೂಲೆಗುಂಪಾಗಿ ಉಳಿಯಿತು. ಐಸಿಸಿಯಲ್ಲಿ ಒಟ್ಟು ನೂರ ಎಂಟು ದೇಶಗಳು ಸದಸ್ಯತ್ವವನ್ನ ಹೊಂದಿದ್ರು. ಪೂರ್ಣ ಪ್ರಮಾಣದ ಸದಸ್ಯತ್ವ ಮತ್ತು ಟೆಸ್ಟ್ ಆಡುವ ದೇಶಗಳು ಕೇವಲ ಹನ್ನೆರಡು. ಉಳಿದ ದೇಶಗಳಲ್ಲಿ ಕ್ರಿಕೆಟ್ ಅಂಬೆಗಾಲು ಇಡ್ತಾ ಇದ್ರು ಅದು ಹೆಚ್ಚು ಸುದ್ದಿ ಆಗ್ತಾ ಇಲ್ಲ. ಈ ಪೈಕಿ ಅಮೆರಿಕ ಕೂಡ ಇಂಥ ಸ್ಥಿತಿಯಲ್ಲೇ ಇದ್ದ ದೇಶ. ಈಗ ಅದನ್ನ ದಾಟಿ ಮುಂದೆ ಬಂದು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭರ್ಜರಿ ಪ್ರದರ್ಶನವನ್ನ ನೀಡ್ತಾ ಇದೆ. ಅಷ್ಟಕ್ಕೂ ಅಮೆರಿಕ ಕೂಡ ಮೊದಲು ಕ್ರಿಕೆಟ್ನಿಂದ ದೂರ ಉಳಿದಿದ್ದ ದೇಶ. ಅಷ್ಟಕ್ಕೂ ಜಗತ್ತಿನಲ್ಲಿ ಪ್ರಖ್ಯಾತಿ ಗಳಿಸಿರುವಂತಹ football, cricket, field hockey, tennis, volleyball ಇದ್ಯಾವುದು ಕೂಡ ಅಮೆರಿಕಾದ ಟಾಪ್ ತ್ರೀ ಕ್ರೀಡೆಗಳಲ್ಲಿ ಸ್ಥಾನ ಪಡೆದಿಲ್ಲ. ಅಮೆರಿಕಾದ ಅಗ್ರ ತ್ರೀ ಕ್ರೀಡೆಗಳಲ್ಲಿ ಸ್ಥಾನ ಪಡೆದಿರುವಂಥದ್ದು ಅಮೆರಿಕನ್ ಫುಟ್ಬಾಲ್, ಬಾಸ್ಕೆಟ್ಬಾಲ್, ಬೇಸ್ಬಾಲ್. ಇಲ್ಲಿ ಒಂದ್ ವಿಚಾರ ನಮ್ಗೆ ಗೊತ್ತಾಗುತ್ತೆ. ಕ್ರೀಡೆಗಳ ವಿಚಾರಕ್ಕೆ ಬಂದ್ರೆ ಅಮೆರಿಕ ವಿಭಿನ್ನವಾಗಿಯೇ ನಿಂತ್ಕೊಳ್ಳುತ್ತೆ. ತನ್ನ ಕ್ರೀಡೆಗಳನ್ನ ಜಗತ್ತಿನ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಜೊತೆಗೆ ಅಮೆರಿಕ ಕ್ರಿಕೆಟ್ನಿಂದ ದೂರವಾಗೋದಕ್ಕೆ ಐತಿಹಾಸಿಕ ಕಾರಣ ಕೂಡ ಇದೆ.
ಮಿಕ್ಕೆಲ್ಲ ದೇಶಗಳಿಗಿಂತ ಅಮೆರಿಕ ಅಂದ್ರೆ ಮೊದಲೇ ಸಾವ್ ಹದಿನೇಳನೇ ಶತಮಾನದಲ್ಲಿ ಬ್ರಿಟಿಷರಿಗಿಂದ ಸ್ವತಂತ್ರಗೊಂಡಿತು. ಹೀಗಾಗಿ ಇತರೆಡೆಗಳಲ್ಲಿ ಕ್ರಿಕೆಟ್ ಜನಪ್ರಿಯತೆ ಹೆಚ್ಚುತ್ತಾ ಇದ್ದ ಸಂದರ್ಭದಲ್ಲಾಗ್ಲೇ ಅಮೆರಿಕನ್ನರು ಕ್ರಿಕೆಟ್ ಮೇಲಿನ ಆಸಕ್ತಿಯನ್ನ ಕಳೆದುಕೊಂಡಿದ್ರು. ಅಚ್ಚರಿ ಅಂದ್ರೆ ಜಗತ್ತಿನ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಪಂದ್ಯ ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ನಡೆಯಿತು. ಇದು ಅಮೆರಿಕ ಮತ್ತು ಕೆನಡಾ ನಡುವೆ ನಡೆಯಿತು. ಮುಂದೆ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಪ್ರಾರಂಭವಾದ ನಾಗರಿಕ ದಂಗೆ ಐದು ವರ್ಷಗಳ ಕಾಲ ಅಳಿದುಳಿದ ಕ್ರಿಕೆಟ್ ಮೂಲಸೌಕರ್ಯವನ್ನ ನೆಲಕಚ್ಚಿದ್ವು. ಇದರೊಂದಿಗೆ ಅಮೆರಿಕ ದೇಶದಲ್ಲಿ ಕ್ರಿಕೆಟ್ ಅವಸಾನದ ಹಾದಿಯನ್ನ ಹಿಡಿಯಿತು. ಇತ್ತೀಚಿನ ದಿನಗಳಲ್ಲಿ ಕ್ರಿಕೆಟ್ ಮತ್ತೆ ಅಮೆರಿಕಾದಲ್ಲಿ ಜನಪ್ರಿಯತೆ ಪಡೆಯುವಲ್ಲಿ ಯಶಸ್ವಿಯಾಗ್ತಾ ಇದೆ. ಹಾಗಾಗಿ ಯುಸಾಕ ಕ್ರಿಕೆಟ್ ಬೋರ್ಡ್ ಅಮೆರಿಕಾದಲ್ಲಿ ಕ್ರಿಕೆಟ್ ಅನ್ನ ಅಭಿವೃದ್ಧಿಪಡಿಸುವ ಹೊಣೆಯನ್ನ ಹೊತ್ಕೊಂಡಿತ್ತು. ಆದ್ರೆ ಇದರಲ್ಲಿ ಭ್ರಷ್ಟಾಚಾರ ವ್ಯಾಪಕವಾಗಿದ್ರಿಂದ ಸ್ವತಃ ಐಸಿಸಿ ಈ ಜವಾಬ್ದಾರಿಯನ್ನ ಹೊತ್ಕೊಂಡಿದೆ. ಸದ್ಯ ಅಮೆರಿಕ ಕ್ರಿಕೆಟ್ ಆಡ್ತಾ ಇದ್ರು ಇದರಲ್ಲಿ ಅಮೆರಿಕನ್ನರು ಜಾಸ್ತಿ ಇಲ್ಲ. ವಲಸಿಗರಾದ ಮೂಲತಃ ಭಾರತೀಯರು, ಪಾಕಿಸ್ತಾನಿಯರು, ಕೆರೇಬಿಯನ್ನರು ಹೆಚ್ಚಿನ ಸಂಖ್ಯೆಯಲ್ಲಿ ತಂಡದಲ್ಲಿದ್ದಾರೆ. ಆದ್ರೆ ರಷ್ಯಾ ಮತ್ತು ಚೀನಾದಂತಹ ಬಲಾಢ್ಯ ದೇಶಗಳು ಮಾತ್ರ ಇನ್ನೂ ಕೂಡ ಕ್ರಿಕೆಟ್ನಿಂದ ದೂರ ಉಳಿದುಕೊಂಡಿದ್ದಾವೆ. ಹಾಗಾದ್ರೆ ಯಾಕೆ ಹೀಗಾಗ್ತಾ ಇದೆ? ಅದೇ ಇಂಟ್ರೆಸ್ಟಿಂಗ್. ರಷ್ಯಾ ಮತ್ತು ಚೀನಾ ದೇಶದಲ್ಲಿ ಕ್ರಿಕೆಟ್ ಬಾಲ್ಯಾವಸ್ಥೆಯಲ್ಲಿದೆ. ಆದ್ರೆ ರಷ್ಯಾದ ಒಂದೂವರೆ ಶತಮಾನದ ಹಿಂದೆ ಕ್ರಿಕೆಟ್ ಆಡ್ತಾ ಇದ್ದಿದ್ದು ಅಲ್ಲಿನ ಇತಿಹಾಸದ ಪುಟದಲ್ಲಿ ದಾಖಲಾಗಿದೆ. ದಶಕಗಳ ಹಿಂದೆಯೇ ಆ ದೇಶಗಳಲ್ಲಿ ಕ್ರಿಕೆಟ್ ಕುರುಹುಗಳು ಕಂಡು ಬಂದಿದ್ರು ದೇಶವ್ಯಾಪಿ ಜನಪ್ರಿಯತೆ ಗಳಿಸಲಿಲ್ಲ. ಇನ್ನು ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವವನ್ನ ಒಳಕ್ಕೆ ಬಿಟ್ಟುಕೊಳ್ಳದ ಚೀನಾದಲ್ಲಿಯೂ ಕೂಡ ಕ್ರಿಕೆಟ್ ಮೊಳಕೆ ಹಿಡಿಯುವುದು ದೂರದ ಮಾತಾಗಿತ್ತು. ಈ ಎರಡು ದೇಶಗಳು ಕಮ್ಯುನಿಸ್ಟ್ ದೇಶಗಳು ಅನ್ನೋದು ಗಮನಿಸಬೇಕಾಗಿರುವಂತ ಅಂಶ. ಇನ್ನು ನಾವು ಈಗ ಗಾಲ್ಫ್ ಕ್ರೀಡೆಗಳನ್ನ ಯಾವ ರೀತಿ ನೋಡ್ತಾ ಇದೀವೋ ಅದೇ ರೀತಿ ಹಿಂದೆ ಇಂಗ್ಲೆಂಡಿನಲ್ಲಿಯೂ ಕೂಡ ಹುಟ್ಟಿದ ಕ್ರಿಕೆಟ್ ಕೂಡ ಶ್ರೀಮಂತರು ಆಡುವ ಕ್ರಿಕೆಟ್ ಅಂತಾನೆ ಪರಿಗಣಿತವಾಗಿತ್ತು. ಅಲ್ಲದೆ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟ ದೇಶಗಳೇ ಹೆಚ್ಚಾಗಿ ಆಡ್ತಾ ಇದ್ದಿದ್ರಿಂದ ಇದನ್ನ ದಾಸ್ಯದ ಸಂಕೇತವಾಗಿಯೂ ನೋಡ್ಲಾಗ್ತಾ ಇತ್ತು. ಇನ್ನು ನಾವೇನು ಐಸಿಸಿ ಅಂತ ಕರಿತಾ ಇರುವ International Cricket Council full form ಹಿಂದೆ ಇದಾಗಿರ್ಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೈದರವರೆಗೂ ಐಸಿಸಿ ಅಂದ್ರೆ ಇಂಪೀರಿಯಲ್ ಕ್ರಿಕೆಟ್ ಕಾನ್ಫರೆನ್ಸ್ ಅಂತ ಕರೀತಾ ಇದ್ರು. ಇಂಪೀರಿಯಲ್ ಅಂದ್ರೆ ಸಾಮ್ರಾಜ್ಯಶಾಹಿ ಅಂತ ಅರ್ಥ. ಇನ್ನು ಕ್ರಿಕೆಟ್ ಅನ್ನ ದೇಶಗಳ ದೂರ ಇಡೋದಕ್ಕೆ ಕಾರಣ ಒಲಿಂಪಿಕ್ನಲ್ಲಿ ಕ್ರಿಕೆಟ್ ಇಲ್ಲದೆ ಇರೋದು ಕೂಡ ಇದಕ್ಕೆ ಪ್ರಮುಖವಾದಂತ ಕಾರಣವಾಗಿತ್ತು. ಅಮೆರಿಕ, ರಷ್ಯಾ, ಚೀನಾ ಸೇರಿದಂತೆ ಜಗತ್ತಿನ ಸೂಪರ್ ಪವರ್ ರಾಷ್ಟ್ರಗಳು ಒಲಿಂಪಿಕ್ಸ್ಗೆ ಪ್ರಾಧಾನ್ಯತೆಯನ್ನ ನೀಡ್ತವೆ. ಇದುವರೆಗೂ ಕ್ರಿಕೆಟ್ ಒಲಿಂಪಿಕ್ಸ್ನಲ್ಲಿ ಸೇರ್ಪಡೆಗೊಳ್ಳದೆ ಇದ್ದಿದ್ದು ಕೂಡ ಈ ದೇಶಗಳು ಕ್ರಿಕೆಟ್ನತ್ತ ಒಲವು ತೋರದೆ ಇರೋದಕ್ಕೆ ಕಾರಣ ಅಂತ ಹೇಳಲಾಗಿದೆ. ಇನ್ನು ಟೆಸ್ಟ್ ಕ್ರಿಕೆಟ್ ಎಲ್ಲ ಐದು ದಿನಗಳ ಕಾಲ ನಡೆಯೋದ್ರಿಂದ ಇಷ್ಟು ಹೊತ್ತು ಕೂತು ನೋಡುವ ಸಮಯ ಸಾಮಾನ್ಯವಾಗಿ ಜನಗಳಿಗೆ ಕಡಿಮೆ. ಆದ್ರೆ ಫುಟ್ಬಾಲ್, ಬೇಸ್ಬಾಲ್, ಬಾಸ್ಕೆಟ್ಬಾಲ್ನಂತಹ ಕೆಲವೇ ಗಂಟೆಗಳಲ್ಲಿ ಮುಗಿದು ಹೋಗುವ ಆಟಗಳ ಬಗ್ಗೆ ಜನರು ಜಾಸ್ತಿ ಆಸಕ್ತಿಯನ್ನ ತೋರಿಸ್ತಾರೆ.
ಆದರೆ ಇದೀಗ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ನಡೆಯಲಿರುವ ಒಲಿಂಪಿಕ್ಸ್ನಲ್ಲಿ ಕ್ರಿಕೆಟ್ ಸೇರ್ಪಡೆಯಿಂದಾಗಿ ಜಾಗತಿಕ ಕ್ರಿಕೆಟ್ ರಂಗದಲ್ಲಿ ಬದಲಾವಣೆ ಪರ್ವ ಆರಂಭವಾಗಿದೆ. ಇಷ್ಟು ದಿನ ಕ್ರಿಕೆಟ್ ಅಂದ್ರೆ ಮೂಗು ಮುರಿತಾ ಇದ್ದ ದೇಶಗಳು ಈಗ ಅನಿವಾರ್ಯತೆಯಾಗಿ ಕ್ರಿಕೆಟ್ ಅನ್ನ ಬರಮಾಡಿಕೊಳ್ಳುವ ಪರಿಸ್ಥಿತಿಯಲ್ಲಿವೆ. ಸದ್ಯ ಅಮೆರಿಕಾದಲ್ಲಿ ನಡೀತಾ ಇರುವಂತಹ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಬರೋಬ್ಬರಿ ಇಪ್ಪತ್ತು ತಂಡಗಳು ಭಾಗವಹಿಸಿರುವಂತದ್ದು ವಿಶೇಷ. Canada, Ireland, U S A, Scotland, Oman, Namibia, Uganda, Papua, Nepal, Netherland, Afghanistan ತಂಡಗಳು ಆಡ್ತಾ ಇರೋದು ಕ್ರಿಕೆಟ್ ಜನಪ್ರಿಯತೆ ಮತ್ತಷ್ಟು ಹೆಚ್ಚಾಗೋದಕ್ಕೆ ಕಾರಣವಾಗಿದೆ. ಒಂದು ಟೈಮ್ನಲ್ಲಿ ಸೋಮಾರಿಗಳ ಆಟ ಅಂತ ಜರುಗಿದವರೇ ಈಗ ಮೈದಾನಕ್ಕೆ ಇಳಿದು ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಮಾಡ್ತಾ ಇರೋದು ವಿಶೇಷ. ಇನ್ನು ಕ್ರಿಕೆಟ್ ಸದ್ಯ ಲಾಭದಾಯಕ ಕ್ರೀಡೆಯಾಗಿದ್ದು ಜಗತ್ತು ಕ್ರಿಕೆಟ್ ಅನ್ನ ಅಪ್ಕೊಳ್ಳೋದಕ್ಕೆ ಇದು ಕೂಡ ಪ್ರಮುಖ ಕಾರಣವಾಗಿದೆ. ಅದೇನೇ ಇದ್ರೂ ಸದ್ಯ ನಡೀತಾ ಇರುವ ಚುಟುಕು ಪಂದ್ಯಗಳಲ್ಲಿ ಇತ್ತೀಚೆಗಷ್ಟೇ ಕ್ರಿಕೆಟ್ನಲ್ಲಿ ಅಂಬೆಗಾಲು ಇಡ್ತಾ ಇರುವ ತಂಡಗಳು ದೊಡ್ಡ ದೊಡ್ಡ ತಂಡಗಳನ್ನೇ ಮಣಿಸುವ ಮೂಲಕ ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ಸಂದೇಶವನ್ನ ವಿಶ್ವಕ್ಕೆ ನೀಡ್ತಾ ಇದ್ದಾವೆ. ಮುಂಬರುವ ದಿನಗಳಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಕದನ ಮತ್ತಷ್ಟು ರೋಚಕವಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.